बोलो भारत माता की, बोलो भारत माता की।
बोलो भारत माता की, बोलो भारत माता की, बोलो भारत माता की।
ಇಸ್ಲಾಮಿಕ್ ಟೆರರಿಸ್ಟ್ಗಳಿಗೆ, ಇಸ್ಲಾಮಿಕ್ ಟೆರರಿಸ್ಟ್ಗಳಿಗೆ, ಇಸ್ಲಾಮಿಕ್ ಟೆರರಿಸ್ಟ್ಗಳಿಗೆ, ಪಾಕಿಸ್ತಾನದ ಟೆರರಿಸ್ಟ್ಗಳಿಗೆ, ಪಾಕಿಸ್ತಾನದ ಟೆರರಿಸ್ಟ್ಗಳಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ.
ಧಿಕ್ಕಾರ, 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 ಧಿಕ್ಕಾರ. ಒಂದೇ ಒಂದೇ ಒಂದೇ. ಧಿಕ್ಕಾರ, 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 ಉಗ್ರವಾದಿಗಳಿಗೆ,
ಉಗ್ರವಾದಿಗಳಿಗೆ, ಉಗ್ರವಾದಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ. बोलो भारत माता के, बोलो भारत माता के।
ಜಾಗದಲ್ಲಿ ಭಾರತ ಒಂದು ಶಾಂತಿಯುತವಾಗಿ ನೆಲೆಸಿರುವಂತ ಕಾಶ್ಮೀರದಲ್ಲಿ ಇಪ್ಪತ್ತೇಳು ಜನಗಳ ಏನು ಈ ಪ್ರಪಂಚದಲ್ಲೇ ಯಾರು ಇವತ್ತವರೆಗೂ ಅಂತ ಏಯ ಕೃತ್ಯ ಮಾಡಿಲ್ಲ. ಹೆಂಡತಿ ಮಕ್ಕಳ ಮುಂದೆನೆ ಗಂಡಂದಿರನ್ನ ಧರ್ಮ ಕೇಳಿ ನೀವು ಹಿಂದೂನ ಹಿಂದೂನ ಅಂತ ಘೋರವಾದಂತ ಹತ್ಯೆ ಮಾಡಿರೋದನ್ನ ಖಂಡಿಸಿ ಇಡೀ ಕೆಜಿಎಫ್ ಸಿಟಿ ಇವತ್ತು ಎಲ್ಲ ಜನ ಬಂದು ಆ ಆತ್ಮಗಳಿಗೆ ಶಾಂತಿ ಸಿಗ್ಬೇಕು, ಅವ್ರ ಕುಟುಂಬಗಳಿಗೆ ಆ ನೋವು ಭರಿಸುವಂತ ಶಕ್ತಿ ಭಗವಂತ ಕೊಡಬೇಕು. ಏನು ಏ ಕೃತ್ಯವನ್ನ ಮಾಡಿದರೆ ಆ ತಕ್ಕವಾದಂತ ಪಾಠ ಕಲಿಸ್ಬೇಕು ಅನ್ನೋ ದಿಸೆಯಲ್ಲಿ ಸುಮಾರು ಎರಡು ಕಿಲೋಮೀಟರ್ ಅಷ್ಟು ಏನು ಈ ಒಂದು ಕ್ಯಾಂಡಲ್ ಲೈಟ್ ಇಟ್ಕೊಳ್ಳೋ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಅಷ್ಟೇ ತ್ವರಿತವಾಗಿ ಏನು ಪಾಕಿಸ್ತಾನದ ಈ ಜಿಹಾದಿ ಮುಸ್ಲಿಂ ಸಂಘಟನೆಗಳು ಭಯೋತ್ಪಾದಕರಿದ್ದಾರೆ, ಅವ್ರಿಗೆ ತಕ್ಕದಂತ ಪಾಠ ಕಲಿಸ್ಬೇಕು. ಭಾರತ ದೇಶದಲ್ಲಿ ಕೆಲವರು ಇದ್ದಾರೆ, ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅವರು, ಹೌದು ಮುಸ್ಲಿಮರಿಗೆ ಇಲ್ಲೆಲ್ಲ ಸ್ವಲ್ಪ ತೊಂದರೆ ಆಗಿದೆ, ಅದಕ್ಕೆ ಈ ಏ ಕೃತ್ಯ ಮಾಡಿದಂತ ಫಸ್ಟ್ ಭಾರತದಲ್ಲಿರುವಂತ ಪಾಕಿಸ್ತಾನಕ್ಕೆ, ಪಾಕಿಸ್ತಾನದ ಭಯೋತ್ಪಾದಕರಿಗೆ ಬೆಂಬಲ ಕೊಡುವಂತವ್ರನ್ನ ನಾಯಿಗಳನ್ನ ಫಸ್ಟ್ ದೇಶದಿಂದ ಹೊರ ಹಾಕ್ಬೇಕು. ಯಾಕಂದ್ರೆ ಭಾರತ ದೇಶದ ಗಾಳಿ, ಭಾರತ ದೇಶದ ಅನ್ನ, ಭಾರತ ದೇಶದಲ್ಲೇ ಇವತ್ತು ಹುಟ್ಟಿ ಇಲ್ಲಿ ಸಂಪನ್ಮೂಲಗಳನ್ನ ಬಳಸಿ ಇಲ್ಲಿ ಬಿಸ್ನೆಸ್ ಮಾಡಿ ಇಲ್ಲಿ ರಾಜಕೀಯ ಮಾಡಿ ಇವತ್ತು ಭಯೋತ್ಪಾದಕರಿಗೆ ಬೆಂಬಲ ಕೊಡುವಂತ ಸ್ಟೇಟ್ಮೆಂಟ್ ಕೊಟ್ರೆ ಹಿಂದೂಗಳಿಗೆ ಎಷ್ಟು ನೋವಾಗ್ತದೆ, ಭಾರತೀಯರಿಗೆ ಎಷ್ಟು ನೋವಾಗ್ತದೆ ಅಂತ ಅವ್ರು ಅರ್ಥ ಮಾಡ್ಕೊಂಡಿಲ್ಲ. ಇವತ್ತು ಇಡೀ ದೇಶ ಇವತ್ತೇನು ಇವತ್ತು ಇಪ್ಪತ್ತೇಳು ಜನ, ಕರ್ನಾಟಕದ ಮೂರು ಜನ ಇವತ್ತು ಈ ಕೃತ್ಯಕ್ಕೆ ಬಲಿಯಾಗಿದ್ದಾರೆ. ಇಡೀ ಪ್ರಪಂಚ ಇವತ್ತು ತಲೆ ತಗ್ಗಿಸ್ತಾ ಇದೆ. ಪಾಕಿಸ್ತಾನಕ್ಕೆ, ಪಾಕಿಸ್ತಾನದ ಭಯೋತ್ಪಾದಕರಿಗೆ ಬುದ್ಧಿ ಕಲಿಸ್ಬೇಕಂತ ಕೇವಲ ಭಾರತ ದೇಶ ಅಲ್ಲ, ಪ್ರಪಂಚ ಅಮೆರಿಕ ಇಂದ ಹಿಡಿದು ಚೈನಾವರೆಗೂ ಎಂಟೈರ್ ಪ್ರಪಂಚ ಇವತ್ತು ಇವರ ವಿರುದ್ಧ, ಟೆರರಿಸ್ಟ್ ವಿರುದ್ಧ ನಿಂತಿದ್ದಾರೆ. ಈ ಕಾರಣಕ್ಕೆ ನಮ್ಗೆಲ್ಲರಿಗೂ ಮನಸ್ಸು ಸಂತೋಷ ಆಗ್ಬೇಕಂದ್ರೆ, ಆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಈ ಏ ಕೃತ್ಯ ಮಾಡ್ತಾರಂತ ಪಾಕಿಸ್ತಾನವನ್ನ ಇಡೀ ಭೂಪಟದಲ್ಲಿ ಇಲ್ದಂಗ್ ಮಾಡ್ಬೇಕು. ಮತ್ತೆ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿರುವಂತ ಭಾರತ ದೇಶದಲ್ಲಿ ನಿಂತಿರೋ ಜಿಹಾದಿ ಬೆಂಬಲಿತರನ್ನ ಭಾರತ ದೇಶದಿಂದ ಹೊರ ಹಾಕ್ಬೇಕು ಅಂದ್ಬಿಟ್ಟು. ಯಾಕಂದ್ರೆ ಇವತ್ತು ಎಲ್ಲರೂ ಹೇಳ್ತಿದ್ದಾರೆ ಏನೋ ಭಯೋತ್ಪಾದಕರ ಜಾತಿ ಇಲ್ಲ ಅಂತ. ಆದ್ರೆ ಎಲ್ಲಾ ಭಯೋತ್ಪಾದಕರು is- Islamic ಗೂಂಡಾಗಳಾಗಿರ್ತಾರೆ, is- Islamic ಭಯೋತ್ಪಾದಕರಾಗಿದ್ದಾರೆ. ಆ ಕಾರಣಕ್ಕೆ ಇವತ್ತು ಏನ್ ಕೆಜಿಎಫ್ ಸಿಟಿ ಸ್ತಬ್ಧ ಆಗಿ ನೋವುಗಳನ್ನ ವ್ಯಕ್ತಪಡಿಸ್ತಾ ಇದ್ರೆ, ಆತ್ಮಗಳಿಗೆ ಕ್ಯಾಂಡಲ್ ಲೈಟ್ ಹಚ್ಚೋ ಮುಖಾಂತರ ಇವತ್ತು ಸಂಜೆ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ರಿ. ಅವ್ರ ಆತ್ಮಗಳಿಗೆ ಶಾಂತಿ ಸಿಗ್ಬೇಕಂದ್ಬಿಟ್ಟು ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ರಿ.
ಇವತ್ತು ಭಾ- ಇಡೀ ಭಾರತ ದೇಶದ ನಾಗರಿಕರಲ್ಲಿ ನೋವಿನ ಮಡುಕಟ್ಟಿದೆ. ನಮ್ಮ ಬಂಧುಗಳು ಕಾಶ್ಮೀರದಲ್ಲಿ ಹೋಗಿ ತಮ್ಮ ಕುಟುಂಬ ಸಮೇತವಾಗಿ ಈ ಬೇಸಿಗೆ ರಜೆ, ಸಮ್ಮರ್ ವೆಕೇಶನ್ ಕಳೀಲಿಕ್ಕೆ ಹೋದಂತವ್ರಿಗೆ ಅಲ್ಲಿ ಈ ತೊಂದರೆ ಆಯಿತು. ಇಲ್ಲಿಂದ ಇಡೀ ದೇಶದಿಂದ ನಾವೆಲ್ಲರೂ ಕಾಶ್ಮೀರಕ್ಕೆ ಹೋದ್ರೆ ಕಾಶ್ಮೀರದಲ್ಲಿರುವಂತ ಜನಗಳ ಹೊಟ್ಟೆಪಾಡು ಈ ಟೂರಿಸ್ಟ್, ಈ ಪ್ರವಾಸಿಗರಿಂದನೇ ಅವ್ರಿಗೆ ಆಗ್ತಾ ಇತ್ತು. ಇದನ್ನ ಸಹಿಸಿಕೊಳ್ಳದ ಪಾಕಿಸ್ತಾನ ಅಲ್ಲಿಂದ ಉಗ್ರವಾದಿಗಳನ್ನ ಅವರ I S I ಅಂದ್ರೆ ಅವ್ರ ಮ- ಪಾಕಿಸ್ತಾನದ ಮಿಲಿಟರಿ ಸೇರ್ಕೊಂಡ್ಬಿಟ್ಟು ಈ ಉಗ್ರವಾದಿಗಳನ್ನ ತಯಾರು ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಇದು ಪಾಕಿಸ್ತಾನದ ಸರ್ಕಾರದ ಪ್ರಯೋಗತ್ವದಲ್ಲಿ ಪ್ರಯೋಜತ್ವದಲ್ಲಿ ನಡೀತದಂತ ಉಗ್ರವಾದ. ಇದು ನಮ್ಮ ದೇಶದ ಬೆಳಗ್ಗೆ ಬೆಳವಣಿಗೆಯನ್ನು ಸಹಿಸಲಾರದಂತ ಈ ಹೇಡಿಗಳು ತಮ್ಮ ಕೈಯಿಂದ ಬೆಳೀಲಿಕ್ಕಾಗಿಲ್ಲ, ಭಾರತ ಬೆಳೆಯೋದನ್ನ ಸಹಿಸ್ಕೊಳ್ಳಕ್ಕಾಗ್ತಾ ಇಲ್ಲ. ಹಾಗಾಗಿ ಮಾಡಿರುವಂತ ಈ ಉಗ್ರವಾದ ಘನಘೋರ ಅಪರಾಧ. ನಾವು ನಾವು ಮಾತ್ರ ಅಲ್ಲ, ವಿದೇಶದಿಂದ ಬಂದಂತವ್ರು ಕೂಡ ಸಾಯಿಸಿದ್ದಾರೆ. ಅಷ್ಟೇ ಅಲ್ಲ, ಅವರು ನಿನ್ನ ಹೆಸರು ಏನು ಅಂತ ಕೇಳಿದ್ದಾರೆ, ಅಲ್ಲಿಗೂ ನೀನು ಕಲ್ಮ ಓದು ಅಂತ ಕೇಳಿದ್ದಾರೆ. ಆಮೇಲೆ ಪ್ಯಾಂಟ್ ಬಿಚ್ಚಿ ಅವನು ಹಿಂದೂನ ಕತ್ನ ಆಗಿದೆಯೋ ಇಲ್ವೋ ಅಂತ ನೋಡಿ ಹಿಂದೂ ಅಂತ ಗುರ್ತು ಮಾಡಿ ಅವರು ಗುಂಡು ಹೊಡೆದು ಸಾಯಿಸಿದ್ದಾರೆ. ಅಂದ್ರೆ ಏನಿದು? ಇದು ಧರ್ಮಕ್ಕೆ ನಮ್ಮ ಧರ್ಮ ಅಧರ್ಮೀಯರು ಅಂದ್ರೆ ಈ ಬೇರೆ ಧರ್ಮ, ಅವ್ರ ಧರ್ಮದವ್ರನ್ನ ಬಿಟ್ಟು ಬೇರೆ ಧರ್ಮದವ್ರು ಯಾರು ಜೀವಂತವಾಗಿರಬಾರದು ಅಂತ ಕೊಂದಿರುವಂತದ್ದು. ಅಂದ್ರೆ ಈ ಇಸ್ಲಾಮಿಸ್ಟ್ ಉಗ್ರವಾದಿಗಳು, ಈ ಇಸ್ಲಾಮಿಕ್ ಟೆರರಿಸಂ, ಇದರಿಂದನೇ ಇವತ್ತು ಪ್ರಪಂಚ ನಾಶ ಆಗ್ತಾ ಇದೆ. ಈ ಟೆರರಿಸಂ ಅಳಿಸ್ಬೇಕು ಅಂದ್ರೆ ಈ ಉಗ್ರವಾದತ್ವವನ್ನು ಯಾರು ಮಾಡ್ತಾ ಇದಾರೋ ಅವ್ರನ್ನ ಇಡೀ ಪ್ರಪಂಚದಲ್ಲಿರುವಂತ ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು ಅವ್ರಿಗೆ ನಾವು ನಾಶ ಮಾಡಬೇಕು. ಅಷ್ಟೇ ಅಲ್ಲ, ಈ ದೇಶದಲ್ಲಿ ಈ ಉಗ್ರವಾದಿಗಳಿಗೆ ಟೂಲ್ ಕಿಟ್, ತುಕಡೆ ತುಕಡೆ ಗ್ಯಾಂಗ್ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂತ ತುಕಡೆ ತುಕಡೆ ಗ್ಯಾಂಗ್ಗಳು ಕೂಡ ಈ ದೇಶದ ಜನರು ಬುದ್ಧಿ ಕಲಿಸ್ಬೇಕು. ಆ ಬುದ್ಧಿ ಕಲಿಸೋದ್ರ ಮೂಲಕ ನಾವು ಈ ಸರ್ಕಾರಕ್ಕೆ ಈ
ಆಗಿರುವ ಹಿಂದೂಗಳ ಹತ್ಯೆ ಖಂಡಿಸಿ ಇವತ್ತು ಕೆಜಿಎಫ್ನಲ್ಲಿ ಬೃಹತ್ ರ್ಯಾಲಿ ಒಂದು ಹಮ್ಮಿಕೊಂಡಿದ್ದೀವಿ.
ಏನು ನಾವು ಹಿಂದೂಗಳಲ್ಲಿ ಬೇರ್ಪಡಿಸ್ತಾ ಇದ್ದೀವೋ, ನಾವೆಲ್ಲ ಒಂದಾಗುವವರೆಗೂ ನಮ್ಮ ದೇಶ ಒಗ್ಗಟ್ಟಾಗಿರ್ಬೇಕಂತ ನಮ್ದಿದು. ಯಾಕಂದ್ರೆ ಭಯೋತ್ಪಾದನೆ ಅನ್ನೋದು ಪಾಕಿಸ್ತಾನದಿಂದ ನಾವು ಪದೇ ಪದೇ ಪಾಠ ಕಲಿತಾ ಇದ್ದೀವಿ. ಆ ಪಾಠ ಕಲಿಸಬೇಕಾದ್ರೆ ನಾವು ಹಿಂದೂಗಳೆಲ್ಲ ಒಂದಾಗಿ ಹೋರಾಡಿದ್ರೆ ಅವ್ರು ಯಾವ ಲೆಕ್ಕನಿಲ್ಲ, ಒಂದು ಕರ್ನಾಟಕ ಅಷ್ಟಿಲ್ಲ ಅವರು. ಪಾಕಿಸ್ತಾನ ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅಂತ ನಮ್ಮ ಭಾರತ ಶಾಂತಿ ಪ್ರಿಯರಾಗಿ ಇಷ್ಟು ವರ್ಷನವ್ರು ಕಾಲ ಕಳ್ಕೊಂಡು ಬಂದಿದ್ದಕ್ಕೆ ಅವ್ರು ಇವತ್ತು ಈ ಇದು ಈ ಸಲ ಆಗಿರುವ ಹೆಣ್ಣು ಮಕ್ಕಳ ಎದುರುಗಡೆನೆ ಅವರ ಗಂಡಂದಿರನ್ನ ಮಕ್ಕಳ ಎದುರುಗಡೆ ಮಾಡಿರೋ ಕೃತ್ಯನ ಯಾರು ಸಹಿಸಲ್ಲ. ಇಡೀ ಭಾರತ ಒಂದಾಗಿ ಹೋರಾಡಿದ್ರೆ ಅವ್ರು ಯಾವ ಲೆಕ್ಕ ಒಬ್ಬೊಬ್ರಿಗೂ ನಾವಿರೋದು ನೂರ ನಲವತ್ನಾಲ್ಕು ಕೋಟಿ ಜನ, ಅವರಿರೋದು ಬರೀ ನಾಲ್ಕು ಆರು ಕೋಟಿನೋ ಏಳು ಕೋಟಿ ಜನ ಅಂತ. ಇದರಲ್ಲಿ ಇವತ್ತು ನಮ್ಮನ್ನವರು ಪದೇ ಪದೇ ಕೆದಕೊಂಡು ಬರ್ತಾ ಇದ್ದಾರೆ. ಇವತ್ತು ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾರೆ ನಮ್ಮ ಪ್ರಧಾನಿಯವರು. ಏನು ಅವ್ರಿಗೆ ಏನೇನು ಸ್ಟಾಪ್ ಮಾಡಬೇಕು ಅದೆಲ್ಲ ಮಾಡಿದ್ದಾರೆ, ಅದನ್ನ ಮುಂದುವರಿಸಲಿ ಅಂತ ನಾವೆಲ್ಲರೂ ಅವರು ಕೈ ಜೋಡಿಸಿವಿ ಅಂತ ಇವತ್ತು ಏನ್ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್.
ಅವ್ರನ್ನ ಬಂದು ವಿಸಿಟರ್ಸ್ ಅಂತಾರೆ. ಅದು ನಮ್ಮ ದೇಶ, ಅವ್ರು ವಿಸಿಟರ್ಸ್ ಅಲ್ಲ, ನಮ್ಮ ದೇಶ, ನಮ್ಮ ನಾಗರಿಕರು. ಪಾಕಿಸ್ತಾನಲ್ಲಿ ಟೂರ್ ಟೂರಿಸ್ಟ್ ಇದಕ್ಕೆ ಹೋದಾಗ ಅಲ್ಲಿ ಹೆಂಗೆ ಜಾತಿ ಆಧಾರದ ಮೇಲೆ ಕೊಲೆ ಮಾಡಿದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ನಾವು ಇವಾಗ ಇದು ಒಂದು ಪೀಸ್ಫುಲ್ ಕ್ಯಾಂಡಲ್ ಮಾರ್ಚ್ ಮಾಡಿದ್ದೀವಿ. ಇನ್ನು ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ಎಲ್ಲ ಹಿರಿಯರು ಮಾತಾಡಿದ್ದಾರೆ. ನಾನು ಯಾವಾಗ ಮಾತಾಡ್ತೀನಿ ಅಂದರೆ, ಇದು ಪೀಸ್ಫುಲ್ ಮಾರ್ಚು. ಮೂರು ದಿವಸನೋ ನಾಲ್ಕು ದಿವಸನೋ ಇಲ್ಲ ಒಂದು ವಾರದ ಒಳಗಡೆ ಸೆಲೆಬ್ರೇಷನ್ ರ್ಯಾಲಿ ಒಂದು ಮಾಡ್ತೀವಿ. ಯಾಕಂದ್ರೆ ನಮಗೆ ತುಂಬ ನಂಬಿಕೆ ಇದೆ, ನಮ್ಮ ಮೆಚ್ಚಿನ ಪ್ರಧಾನಿ ಮಂತ್ರಿಗಳು ಆಕ್ಷನ್ ತಗೊಂಡೇ ತಗೊಂತಾರೆ. ಈ ರೀತಿ ಅವ್ರು ತಗೊಳ್ಳೋ ಆಕ್ಷನ್ ಹೆಂಗಿರುತ್ತಂತೆ, ಇನ್ನೂ ಬರೀ ಪಾಕಿಸ್ತಾನ ಅಲ್ಲ, ಪ್ರಪಂಚದಲ್ಲಿ ಯಾರು ಟೆರರಿಸ್ಟ್ ಉಗ್ರವಾದಿಗಳು ಇನ್ನೊಬ್ಬರನ್ನ ಕೊಲ್ಲಬೇಕು, ಇನ್ನೊಬ್ಬರ ಮೇಲೆ ಜಿಹಾದ್ ಮಾಡಬೇಕು ಅನ್ನೋದು ಮನಸ್ಸಲ್ಲಿ ಬರಲ್ಲ. ಆ ಥರ ಒಂದು ನಡವಳಿಕೆ ತೆಗಿತಾರೆ ಅನ್ನೋ ನಂಬಿಕೆ ಇದೆ. ಶೀಘ್ರದಲ್ಲೇ ನಾವು ಕೆ ಜಿ ಎಫ್ ಎಲ್ಲ ಇದಕ್ಕಿಂತ ಆದುರಾಗಿ ಎಲ್ಲ ಕೆ ಜಿ ಎಫ್ ಜನರು ಸೇರಿ ಸೆಲೆಬ್ರೇಷನ್ ರ್ಯಾಲಿ ಒಂದು ಮಾಡ್ತೀವಿ. ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಹಂಡ್ರೆಡ್ ಪರ್ಸೆಂಟ್ ಮೋದಿ ಅವರು ಯಾವುದೋ ಒಂದು ಕ್ರಮ ತಗೊಳ್ತಾರೆ. ಅದಾದ್ಮೇಲೆ ತಮ್ಮನ್ನೆಲ್ಲ ಬಂದು ಸೆಲೆಬ್ರೇಷನ್ ರ್ಯಾಲಿ ಮೀಟ್ ಮಾಡಿ ವಿವರವಾಗಿ ಮಾತಾಡೋಣ. ಈಗಾಗಲೇ ಎಲ್ಲ ಕೆ ಜಿ ಎಫ್ ಜನರು ಬಂದು ಈ ಒಂದು ಕ್ಯಾಂಡಲ್ ಲೈಟ್ ರ್ಯಾಲಿನ ಸಕ್ಸಸ್ಫುಲ್ ಮಾಡಿದ್ದಾರೆ. ಅವರಿಗೆ ತಮ್ಮ ಮೂಲಕ ಎಲ್ಲ ಧನ್ಯವಾದಗಳು ಇಚ್ಛೆ ಮಾಡಿದೆ. ಮತ್ತೆ ಹೇಳ್ದಂಗೆ ಇನ್ನೊಂದು ವಾರದಲ್ಲೋ ಇಲ್ಲ ಹತ್ತು ದಿವಸದಲ್ಲೋ ಇಲ್ಲ ಮೂರು ದಿವಸದಲ್ಲೋ ಕೆ ಜಿ ಎಫ್ ಅಲ್ಲಿ ಇದಕ್ಕಿಂತ ಹೆಚ್ಚು ಸಂಖ್ಯೆ ಸೇರಿ ಒಂದು ಸೆಲೆಬ್ರೇಷನ್ ಮಾಡ್ತೀವಿ ಅನ್ನೋ ನಂಬಿಕೆ ಇದೆ. ಅದೆಲ್ಲ.